ಸತತ 6 ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿರುವ RCB ತಂಡ 7ನೇ ಪಂದ್ಯವನ್ನ ಗೆದ್ದು ಬೀಗುತ್ತಾ ಅನ್ನೋ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಈಗ ರಾಜಸ್ಥಾನ 3ನೇ ಸ್ಥಾನಕ್ಕೆ ಕುಸಿದಿರುವ ಹಿನ್ನೆಲೆಯಲ್ಲಿ ಎಲಿಮಿನೇಟರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಎದುರಿಸಲಿದೆ. ಈ ಪಂದ್ಯವನ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಈ ಪಂದ್ಯ ಸತತವಾಗಿ 6 ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿರುವಂತಹ RCBಗೆ ಎಲಿಮಿನೇಟರ್ ಪಂದ್ಯದಲ್ಲೂ ಗೆದ್ದು ಮುಂದಿನ ಹಂತಕ್ಕೇರುವ ವಿಶ್ವಾಸ ಕೂಡ ಇರುವಂಥದ್ದು. ಸಾಕಷ್ಟು ರಣರೋಚಕ ಪಂದ್ಯವನ್ನ ನೋಡಬಹುದು ನಾವು ಅಂತಾನೆ ಹೇಳಬಹುದು. RR vs RCB ಗೆದ್ದು ಬೀಗಿ ಮುಂದಿನ ಹಂತಕ್ಕೆ ತಲುಪುವಂತಹ ತಂಡ ಯಾವುದು? RCBಯ ಹೊಸ ಅಧ್ಯಾಯದಂತೆ ಪ್ಲೇಯರ್ಗಳೆಲ್ಲರೂ ಕೂಡ ಹುಮ್ಮಸ್ಸಿನಲ್ಲಿದ್ದಾರೆ. RR ಎದುರು ಗೆದ್ದು ಮುಂದಿನ ಹಂತಕ್ಕೇರುವ ವಿಶ್ವಾಸದಲ್ಲೂ ಕೂಡ ಇರುವಂಥದ್ದು. ಪ್ರತಿಯೊಬ್ಬ RCBಯ ಅಭಿಮಾನಿಯ ಕೋರಿಕೆ ಕೂಡ ಇದೇ ಆಗಿದೆ. ಸೊ ಹೀಗಾಗಿ ರಣರೋಚಕ ಪಂದ್ಯಕ್ಕೆ ಎಲ್ಲರೂ ಕೂಡ ಕಾದು ಕುಳಿತಿದ್ದಾರೆ. ನಿಜಕ್ಕೂ ಕೂಡ ಸತತವಾಗಿ 6 ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿರುವಂತಹ RCB ತಂಡ ಈಗ RR ವಿರುದ್ಧ, ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಗೆದ್ದು ಮುಂದಿನ ಹಂತಕ್ಕೆ ತಲುಪಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸೊ ಒಂದು ಕಡೆ ಭಯ ಕೂಡ ಇದೆ, ಮತ್ತೊಂದು ಕಡೆ ಗೆದ್ದು ಬೀಗ್ತಾರೆ ಅನ್ನೋ ವಿಶ್ವಾಸ ಕೂಡ ಇರುವಂಥದ್ದು. ಮೇ 22ರಂದು ಈ ಪಂದ್ಯ ನಡೆಯಲಿದೆ. RR vs RCB ನಡುವೆ ನಡೆಯಲಿರುವಂತಹ ಎಲಿಮಿನೇಟರ್ ಪಂದ್ಯ ಇದು. ಮೇ 22 ಅಂದರೆ ಈಗಾಗಲೇ 20, ಇನ್ನೆರಡು ದಿನ ಅಂದರೆ ಬುಧವಾರ ಪಂದ್ಯ ನಡೆಯಲಿದೆ. ಸೊ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಲಿರುವಂತಹ ಈ ರಣರೋಚಕ ಪಂದ್ಯದಲ್ಲಿ ಗೆದ್ದು ಬೀಗುವಂತಹ ತಂಡ ಯಾವುದು ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು. ಮೊನ್ನೆ CSK ವಿರುದ್ಧ ಗೆದ್ದು ಪ್ಲೇ ಆಫ್ಗೆ ಪ್ರವೇಶ ಪಟ್ಟಾಗಲೇ ಕಪ್ಪು ಗೆದ್ದಷ್ಟೇ ಖುಷಿಯಾಗಿದೆ ಅಭಿಮಾನಿಗಳಿಗೆ. ಸೊ ಹೀಗಾಗಿ ಮುಂದಿನ ಪಂದ್ಯಗಳಲ್ಲೂ ಕೂಡ ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ಕೂಡ ಇರುವಂಥದ್ದು, ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.